ಕಾಡಿನ ಮಧ್ಯದಲ್ಲಿ ಚಿಕ್ಕ ಕರಡಿ Goldi ತನ್ನ ತಾಯಿ ಜೊತೆಗೆ ವಾಸಿಸುತ್ತಿತ್ತು. ಅವನಿಗೆ ಹೊಸ ಜಾಗಗಳನ್ನು ಹುಡುಕುವುದು ತುಂಬಾ ಇಷ್ಟ. ಒಂದು ದಿನ Goldi ಆಳವಾದ ಕಂದಕದ ಬಳಿ ಒಂದು ಸಣ್ಣ ಬಾಗಿಲನ್ನು ಕಂಡನು. ಅದು ಹಳೆಯ ಗುಹೆಯ ಪ್ರವೇಶದ್ವಾರವಿತ್ತು. ಕುತೂಹಲದಿಂದ ಅವನು ಒಳಗೆ ನುಗ್ಗಿದನು. ಇದು ಏನಾದರೂ ಜಾದೂಯ ಗುಹೆಯಾಗಿರಬಹುದು ಎಂದು Goldi ಅಂದುಕೊಂಡನು. ಗುಹೆಯೊಳಗೆ ಹೋದಾಗ ಗೋಲ್ಡಿಗೆ ಬೆಳ್ಳಿಯ ಬೆಳಕಿನ ಹಿರಿಮೆ ಕಂಡಿತು. ಅದು ಜ್ಯೋತಿರ್ಮಯ ಹಕ್ಕಿಗಳ ಗುಡಿಸಲು. ಈ ಹಕ್ಕಿಗಳು ಕತ್ತಲಲ್ಲಿ ಹೊಳೆಯುತ್ತವೆ ಮತ್ತು ಕಾಡಿಗೆ ಬೆಳಕು ತರುತ್ತವೆ. ನೀನು ಇಲ್ಲಿ ಏಕೆ ಬಂದೆ ಎಂದು ಹಕ್ಕಿಗಳ ನಾಯಕ ಕೇಳಿದನು. ನಾನು ಕುತೂಹಲದಿಂದ ಬಂದೆ. ನೀವು ಯಾರು ಎಂದು Goldi ಆಶ್ಚರ್ಯದಿಂದ ಕೇಳಿದನು. ನಾಯಕ ಹೇಳಿದನು, ನಾವು ಈ ಕಾಡಿನ ರಕ್ಷಕರು. ನಿನ್ನಂತೆ ಧೈರ್ಯಶಾಲಿಗಳು ನಮ್ಮ ಸ್ನೇಹಿತರಾಗುತ್ತಾರೆ. ಅವನ ಧೈರ್ಯದಿಂದ ಸಂತೋಷಗೊಂಡ ಹಕ್ಕಿಗಳು ಗೋಲ್ಡಿಗೆ ಒಂದು ಚಿಕ್ಕ ಜ್ಯೋತಿರ್ಮಯ ರತ್ನ ಕೊಟ್ಟವು. ಇದು ನಿನ್ನ ಹೃದಯದಲ್ಲಿ ಸದಾ ಬೆಳಕು ತರಲಿದೆ ಎಂದು ಅವರು ಹೇಳಿದರು. ಆ ದಿನದಿಂದ Goldi ಯಾವುದೇ ಭಯವಿಲ್ಲದೆ ಸದಾ ಒಳ್ಳೆಯದನ್ನು ಮಾಡುವ ಧೈರ್ಯಶಾಲಿಯಾಗಿ ಬೆಳೆದನು.